ಕೆಲವೊಂದು ಸಿನಿಮಾಗಳನ್ನು ನೋಡಿದ ಮೇಲೆ ಅದರಲ್ಲಿನ ಕೆಲವು ಸೀನ್ಗಳು ನಮ್ಮ ಮೈಂಡ್ನಲ್ಲಿ ತುಂಬಾ ಸಮಯದವರೆಗೆ ಹಾಗೆ ಉಳಿದು ಬಿಡ್ತವೆ. ಅಂತಹ ಒಂದು ಶಕ್ತಿ ಹೆಚ್ಚಾಗಿರುವುದು ಹಾರರ್ ಸಿನಿಮಾಗಳಿಗೆ. ಹಾರರ್ ಸಿನಿಮಾಗಳನ್ನು ನೋಡುವಾಗ ಒಳ್ಳೆ ಇಂಟ್ರೆಸ್ಟಿಂಗ್ ಇಂದ ನೋಡಿ ಆಮೇಲೆ ಒಬ್ಬನೇ ಇರುವಾಗ ಆ ಸೀನ್ಗಳು ನೆನಪಾಗಿ ಭಯಪಟ್ಟಂತ ಘಟನೆಗಳು ನನ್ನ ಲೈಫ್ನಲ್ಲಿ ತುಂಬಾನೇ ಇದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಭಯ ಹುಟ್ಟಿಸೋದರ ಜೊತೆಗೆ ಮುಂದೆ ಏನಾಗುತ್ತೋ ಅನ್ನೋ ಒಂದು ಕುತೂಹಲನ ಬಿಲ್ಡ್ ಮಾಡಿ ಸಖತ್ ಮಜಾ ಕೊಡುವಂತಹ ಐದು ಹಾರರ್ ಸಿನಿಮಾಗಳನ್ನ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಈ ಐದು ಸಿನಿಮಾಗಳು ಯಾವುದು ಅಂತ ನೋಡೋಕ್ಕೂ ಮೊದಲು ನೀವು cinema guru ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಈ ಚಾನಲ್ನಲ್ಲಿ ಮೂವೀಸ್ಗಳ ರೆಕಮೆಂಡೇಶನ್ ಹಾಗೂ ರಿವ್ಯೂಗಳನ್ನ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು cinema guru ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಅವಳ ಜೀವನದಲ್ಲಿ ಇದಕ್ಕೆ ಮುಂಚೆ ಏನೇ ಆಗಿರಲಿ, I will still accept.
ಐದನೇ ಸ್ಥಾನದಲ್ಲಿ ಡಾಲಿ ಧನಂಜಯ್ ಮತ್ತು ಪಾರುಲ್ ಯಾದವ್ ಮುಖ್ಯ ಪಾತ್ರದಲ್ಲಿ ಆಕ್ಟ್ ಮಾಡಿರೋ ಮೂವಿ ಜೆಸ್ಸಿ. ಜೆಸ್ಸಿ ಮತ್ತು ನಂದಿನಿ ಎಂಬ ಇಬ್ಬರು ವ್ಯಕ್ತಿಗಳ ನಡುವೆ ಈ ಚಿತ್ರದ ಕತೆ ಸಾಗುತ್ತದೆ. ಇಬ್ಬರು ಅನೇಕ ದಿನಗಳಿಂದ ಪ್ರೀತಿಸುತ್ತಿರುತ್ತಾರೆ. ಅದೇ ಸಮಯದಲ್ಲಿ ನಾಯಕಿಗೆ ತಾನು ಪ್ರೀತಿಸುತ್ತಿರೋ ಹುಡುಗ ಒಂದು ವರ್ಷದ ಹಿಂದೆ ಸತ್ತೋಗಿರೋದು ತಿಳಿಯುತ್ತೆ. ಆಗ ಆಕೆಗೆ ಶಾಕ್ ಆಗುತ್ತೆ. ನಾನು ಇಷ್ಟು ದಿನ ಪ್ರೀತಿಸುತ್ತಿದ್ದುದು ಯಾರನ್ನ, ಮನುಷ್ಯನ ಅಥವಾ ಆತ್ಮನ? ಹೀಗಿರುವಾಗ ಅವಳಿಗೆ ಮದುವೆ ಆಗತ್ತೆ. ನಂತರ ಮತ್ತೆ ನಾಯಕನ ಆತ್ಮ ವಾಪಸ್ ಬಂದು ನಾಯಕಿ ಲೈಫ್ ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸುತ್ತೆ. ಇದು ಚಿತ್ರದ ಕತೆ. ಚಿತ್ರಕ್ಕೆ I M D ಬಿಯಲ್ಲಿ ಆರು ಪಾಯಿಂಟ್ ಎರಡರ ರೇಟಿಂಗ್ ಸಿಕ್ಕಿದೆ. ಈ ಸಿನಿಮಾವನ್ನು ನೀವು ಅಮೆಜಾನ್ ಪ್ರೈಮ್ ನಲ್ಲಿ ನೋಡಬಹುದು. ನಾಲ್ಕನೇ ಸ್ಥಾನದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಡುಗಡೆಯಾದ ಸಿನಿಮಾ ಚಂದ್ರಲೇಖ. ಈ ಸಿನಿಮಾದಲ್ಲಿ ಚಿರಂಜೀವಿ ಸರ್ಜಾ ಮತ್ತು ಶಾನ್ವಿ ಶ್ರೀವಾಸ್ತವ್ ಅವರು ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ನಾಲ್ವರು ಫ್ರೆಂಡ್ಸ್ ಸಾಯ್ಬೇಕು ಅಂತ ಡಿಸೈಡ್ ಮಾಡಿ ಒಂದು ರೆಸಾರ್ಟ್ಗೆ ಹೋಗ್ತಾರೆ. ಆದರೆ ಅಲ್ಲಿರೋ ದೆವ್ವದ ಕೈಯಲ್ಲಿ ಸಿಕ್ಕಾಕೊಂಡು ಅವರು ಯಾವ ರೀತಿ ತೊಂದರೆ ಅನುಭವಿಸ್ತಾರೆ ಮತ್ತು ಅದರಿಂದ ಹೇಗೆ ಬಚಾವಾಗ್ತಾರೆ ಅನ್ನೋದು ಈ ಚಿತ್ರದ ಇಂಟ್ರೆಸ್ಟಿಂಗ್ ಕತೆ. ಈ ಚಿತ್ರದಲ್ಲಿ ಹಾರರ್ ಎಲಿಮೆಂಟ್ಸ್ ಜೊತೆಗೆ ಕಾಮಿಡಿಯನ್ನು ಮಿಕ್ಸ್ ಮಾಡಿರೋ ರೀತಿ ಸಖತ್ತಾಗಿದೆ. ಅದು ಚಿತ್ರದ ತುಂಬಾ ನನಗೆ ಮಜಾ ಕೊಡ್ತು. ಇನ್ನು ಈ ಸಿನಿಮಾದಲ್ಲಿ ಸಾಧು ಮಹಾರಾಜ್ ಅವರು ಕೂಡ ಆಕ್ಟ್ ಮಾಡಿದ್ದಾರೆ. ಅವರು ಇದ್ದ ಮೇಲೆ ಕಾಮಿಡಿ ಹೇಗಿರುತ್ತೆ ಅಂತ ನಾನು ಬಿಡಿಸಿ ಬೇರೆ ಹೇಳಬೇಕಾ.
ಹುಚ್ಚು ನಾಯಿ ಹೊಡೆದ ಹೊಡೆದ್ಬಿಟ್ಲು ಕಣೋ. ಲೇ, ಬಿ ಟಿ ಎಸ್ ಬಸ್ ಮೈ ಮೇಲೆ ಹರ್ತರು ಕೂಡ ಈ ರೇಂಜ್ಗೆ ಮೂಳೆ ಮುರಿಯಲ್ಲ ಕಣ್ರ. ಅವಳೇನ್ ಹೆಣ್ಣೇನೋ?
ಸಿನಿಮಾಗೆ I M D ಬಿಯಲ್ಲಿ ಆರು ಪಾಯಿಂಟ್ ಎಂಟರ ರೇಟಿಂಗ್ ಸಿಕ್ಕಿದೆ. ಈ ಸಿನಿಮಾನ ನೀವು ಯೂಟ್ಯೂಬ್ನಲ್ಲಿ ಫ್ರೀಯಾಗಿ ನೋಡಬಹುದು.
ನಡೆಯೋ ಮಾರಣ ಹೋಮನ ತಡೆಯೋಕ್ಕಾಗಲ್ಲ.
ಮೂರನೇ ಸ್ಥಾನದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೆಲುಗಿನಲ್ಲಿ ತೆರೆ ಕಂಡು ಕನ್ನಡ ಭಾಷೆಗೆ ಡಬ್ ಆಗಿರೋ ಮೂವಿ ವಿರೂಪಾಕ್ಷ. ಸಾಯಿ ಧರಮ್ ತೇಜ ಮತ್ತು ಸಂಯುಕ್ತ ಮೆನನ್ ಈ ಸಿನಿಮಾದ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ರುದ್ರವನಂ ಎನ್ನುವ ಒಂದು ಊರಿಗೆ ತನ್ನ ಫ್ಯಾಮಿಲಿಯೊಂದಿಗೆ ಬರೋ ಹೀರೋಗೆ ಆ ಊರಿನಲ್ಲಿ ನಡೆಯೋ ಸರಣಿ ಸಾವುಗಳು ಅವನನ್ನ ಮತ್ತು ಅವನು ಪ್ರೀತಿಸುತ್ತಿರೋ ಹುಡುಗಿಯನ್ನ ಸಮಸ್ಯೆಯಲ್ಲಿ ಸಿಕ್ಕಿಸಿಬಿಡುತ್ತೆ. ಈ ಎಲ್ಲಾ ಸಮಸ್ಯೆಗಳಿಗೆ ಕಾರಣವಾದವರು ಏನು, ಇದನ್ನೆಲ್ಲ ಮಾಡ್ತಿರೋದಾದ್ರೂ ಯಾರು ಅನ್ನೋದನ್ನ ನಮ್ಮ ಹೀರೋ ಕಂಡಿಡಿತಾನ ಇಲ್ವೋ ಅನ್ನೋದು ಚಿತ್ರದ ಕತೆ. ಈ ಚಿತ್ರದ ಕೊನೆಯಲ್ಲಿ ಬರೋ ಟ್ವಿಸ್ಟ್ ನ ನಾನು ಊಹೆ ಕೂಡ ಮಾಡಿರ್ಲಿಲ್ಲ. ಆ ಟ್ವಿಸ್ಟ್ ನಿಮ್ಮನ್ನ ಸರ್ಪ್ರೈಸ್ ಮಾಡೋದಂತೂ ಖಂಡಿತ. ಈ ಸಿನಿಮಾದಲ್ಲಿ ಬರುವಂತಹ ಹಾರರ್ ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ನ ಎಪಿಸೋಡ್ಗಳು ಮಾತ್ರ ಸಖತ್ ಇಂಪ್ರೆಸಿವ್ ಆಗಿದೆ. ಈ ಸಿನಿಮಾಗೆ I M D ಬಿಯಲ್ಲಿ ಏಳು ಪಾಯಿಂಟ್ ಎರಡರ ರೇಟಿಂಗ್ ಸಿಕ್ಕಿದೆ. ಇನ್ನು ಈ ಸಿನಿಮಾನ ನೀವು ನೆಟ್ಫ್ಲಿಕ್ಸ್ ನಲ್ಲಿ ಕನ್ನಡ ಭಾಷೆಯಲ್ಲಿ ನೋಡಬಹುದು.
ಹಣ ಹಿಡಿದು ಬಿಡೋ ಅಷ್ಟರಲ್ಲಿ ಊರು ನಾಶ ಆಗುತ್ತೆ.
ಎರಡನೇ ಸ್ಥಾನದಲ್ಲಿ ಎರಡ್ ಸಾವಿರದ ಒಂದರಲ್ಲಿ ಬಿಡುಗಡೆಯಾದ ಕನ್ನಡದ ಚಿತ್ರ neelambari. ಈ ಚಿತ್ರದಲ್ಲಿ ರಮ್ಯಾ ಕೃಷ್ಣ, ದೇವರಾಜ್ ಮತ್ತು ಪ್ರೇಮ ಅವರು ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ನೀಲಿಬೆಟ್ಟ ಅನ್ನೋ ಒಂದು ಊರಿಗೆ ಅಲ್ಲಿ ನಡೆಯುತ್ತಿರುವಂತಹ ಅಲೌಕಿಕ ಘಟನೆಗಳನ್ನ ವರದಿ ಮಾಡಲಿಕ್ಕೆ ಒಂದು ಚಿತ್ರತಂಡ ಹೋಗತ್ತೆ. ಅಲ್ಲಿ ಹೋದ ಅವರು ಸ್ಥಳೀಯಳಾದ ಅಖಿಲಾ ಅನ್ನೋ ಹುಡುಗಿಯನ್ನ ಇಂಟರ್ವ್ಯೂ ಮಾಡ್ತಾರೆ. ಅವಳನ್ನ ಇಂಟರ್ವ್ಯೂ ಮಾಡಿದ ನಂತರ ಆ ವರದಿಗಾರರ ತಂಡದಲ್ಲಿನ ಒಬ್ಬೊಬ್ಬರೇ ಕೊಲೆಯಾಗ್ತಾ ಬರ್ತಾರೆ. ಈ ಕೊಲೆಗಳನ್ನ ಮಾಡ್ತಿರೋದಾದ್ರೂ ಯಾರು ಮತ್ತು ಯಾಕೆ ಮಾಡ್ತಿದ್ದಾರೆ ಅನ್ನೋದನ್ನ ಕಂಡುಹಿಡಿಲಿಕ್ಕೆ ಪೊಲೀಸ್ ಅಧಿಕಾರಿಯಾದ ದೇವರಾಜ್ ಬರ್ತಾರೆ. ಈ ನೀಲಿ ಬೆಟ್ಟದ ರಹಸ್ಯವಾದರೂ ಏನು? ಈ ಅಖಿಲಾಗೂ ಅಲ್ಲಿ ನಡೆಯುತ್ತಿರುವ ಕೊಲೆಗೂ ಏನಾದರೂ ಸಂಬಂಧ ಇದೆಯಾ? ಈ ಕೊಲೆಗಳನ್ನ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಪೊಲೀಸ್ ಅಧಿಕಾರಿ ಕಂಡುಹಿಡಿತಾರ? ಈ ಕೊಲೆಗಳಿಗೂ ದೆವ್ವಕ್ಕೂ ಏನಾದರೂ ಸಂಬಂಧ ಇದೆಯಾ ಅನ್ನೋದು ಚಿತ್ರದ ಕತೆ. ಇನ್ನು ಈ ಸಿನಿಮಾದಲ್ಲಿ ಭಯ ಹುಟ್ಟಿಸುವಂತಹ ಅನೇಕ ದೃಶ್ಯಗಳಿವೆ. ನಾನು ಸಣ್ಣವನಿರುವಾಗ ಈ ಚಿತ್ರ ಟಿವಿಯಲ್ಲಿ ತೆರೆ ಕಂಡಾಗ ಚಿತ್ರ ಕಂಪ್ಲೀಟ್ ಆಗುವವರೆಗೂ ನಾನು ಮನೆ ಒಳಗೆ ಬರ್ತಾ ಇರಲಿಲ್ಲ. ಅಷ್ಟೊಂದು ಈ ಚಿತ್ರ ನನಗೆ ಭಯವನ್ನ ಹುಟ್ಟಿಸಿತ್ತು. ಈ ಚಿತ್ರಕ್ಕೆ I M D ಬಿಯಲ್ಲಿ ಏಳು ಪಾಯಿಂಟ್ ಒಂಬತ್ತರ ರೇಟಿಂಗ್ ಸಿಕ್ಕಿದೆ. ಈ ಚಿತ್ರವನ್ನು ನೀವು ಯೂಟ್ಯೂಬ್ನಲ್ಲಿ ಫ್ರೀಯಾಗಿ ನೋಡಬಹುದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮೊದಲನೇ ಸ್ಥಾನದಲ್ಲಿ ಕನ್ನಡದ ಎವರ್ಗ್ರೀನ್ ಸಿನಿಮಾ aptamitra. ಸಾಹಸ ಸಿಂಹ ವಿಷ್ಣುವರ್ಧನ್, ರಮೇಶ್ ಅರವಿಂದ್, ಸೌಂದರ್ಯ ಮತ್ತು ಪ್ರೇಮ ಅವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿರುವ ಈ ಸಿನಿಮಾ ಎರಡ್ ಸಾವಿರದ ನಾಲ್ಕರಲ್ಲಿ ತೆರೆ ಕಂಡು ಆ ಕಾಲದಲ್ಲಿ ಕನ್ನಡದ ಬಿಗ್ಗೆಸ್ಟ್ ಹಿಟ್ ಆಗಿತ್ತು. ನಾಗವಲ್ಲಿಯ ಆತ್ಮದಿಂದ ತೊಂದರೆಗೊಳಗಾದ ಗಂಗಾಳನ್ನ ಸೈಕಾಟ್ರಿಸ್ಟ್ ಆದ ಡಾಕ್ಟರ್ ವಿಜಯ್ ಹೇಗೆ ಕಾಪಾಡ್ತಾನೆ ಅನ್ನೋದು ಚಿತ್ರದ ಕತೆ. ಈ ಸಿನಿಮಾದಲ್ಲಿ ಬರುವಂತಹ ಕೆಲವೊಂದು ಹಾರರ್ ಎಲಿಮೆಂಟ್ಸ್ ಗಳನ್ನ ನೆನೆಸ್ಕೊಂಡ್ರೆ ಈಗಲೂ ಕೂಡ ಮೈ ಝುಮ್ ಅನ್ನತ್ತೆ. ಹಾರರ್ ಎಲಿಮೆಂಟ್ ಒಂದೇ ಅಲ್ಲ, ಈ ಚಿತ್ರದಲ್ಲಿನ ಹಾಡುಗಳು, ಕಾಮಿಡಿ ಪ್ರತಿಯೊಂದು ಕೂಡ ಸಖತ್ ಎಂಟರ್ಟೈನಿಂಗ್ ಆಗಿವೆ. ನಿಮ್ಮಲ್ಲಿ ಮೋಸ್ಟ್ ಆಫ್ the people ಈ ಮೂವಿನ ಆಲ್ರೆಡಿ ನೋಡಿರ್ತೀರಾ. ಒಂದ್ ವೇಳೆ ನೋಡಿಲ್ಲ ಅಂದ್ರೆ ಮಿಸ್ ಮಾಡದೆ ನೋಡಿ, ಖಂಡಿತ ಇಷ್ಟಪಡ್ತೀರಾ. ಈ ಮೂವಿನ ನೀವು ಯೂಟ್ಯೂಬ್ ನಲ್ಲಿ ಫ್ರೀಯಾಗಿ ನೋಡಬಹುದು. ಇನ್ನು ಈ ಚಿತ್ರಕ್ಕೆ I M D ಬಿಯಲ್ಲಿ ಎಂಟು ಪಾಯಿಂಟ್ ಎರಡರ ರೇಟಿಂಗ್ ಸಿಕ್ಕಿದೆ. ಸೊ ಇದಾಗಿತ್ತು ನಿಮಗೆ ಭಯವನ್ನು ಉಂಟು ಮಾಡಿ ನೋಡುವಾಗ ಒಳ್ಳೆ ಮಜಾ ಕೊಡುವಂತಹ ಐದು ಹಾರರ್ ಸಿನಿಮಾಗಳ ರೆಕಮೆಂಡೇಶನ್ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾರರ್ ಮೂವೀಸ್ಗಳ ರೆಕಮೆಂಡೇಶನ್ ನಲ್ಲಿ ಇದು ನಮ್ಮ ಐದನೇ ವಿಡಿಯೋ. ಹಾರರ್ ಮೂವೀಸ್ಗಳ ರೆಕಮೆಂಡೇಶನ್ ನ ಆರನೇ ಪಾರ್ಟ್ ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಮೂವೀಸ್ ಮತ್ತು ವೆಬ್ ಸೀರೀಸ್ ಗಳ ರೆಕಮೆಂಡೇಶನ್ ಮತ್ತು ರಿವ್ಯೂಗಳಿಗಾಗಿ cinema guru ಯೂಟ್ಯೂಬ್ ಚಾನೆಲ್ ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care.